ನನಗ ನನಗ ಪ್ರೀತಿಯಿಂದ ಚಿನ್ನು ಚೆನ್ನಿ ಅಂದ್ರೆ ಎಷ್ಟು ಚಂದ ಇರ್ತದೆ ನೋಡು. ನಮ್ಮ ಅಪ್ಪರ ಎಷ್ಟು ಚಂದ ಹೆಸರಿಟ್ರು ಚೆನ್ನಮ್ಮ ಅಂತೇಳಿ. ಇವ ಕರಿತಾನಲೇ ಹೋಗೆ ಬಾರೇ ಯವ್ವ. ಏನೇನು ಮಾಡ್ಬೇಕು, ಏನೇನು ಅನ್ಸ್ಕೋಬೇಕು ಇವ್ರ ಕೈಲಿ. ಅದು ಬಿಡವ. ನನ್ನ ಮಗಳೆಲ್ಲ ಐತೆ ಯವ್ವ ಇದು. ಕಮಲಿ ಕಮಲಿ ಈಕೆ ಬೇಕಿವ ಹೋದ್ರ ಆಟಕ್ಕೆ ಹೋತ, ಒಂದ್ ಕೆಲಸ ಮಾಡಲ್ಲ, ಬಗ್ಸ್ ಮಾಡಲ್ಲ ಮನ್ಯಾಗ. ನನಗೂ ಸಾಕು ಸಾಕ ಬರ್ತಾ ಇಲ್ಲ ನೀ ಹೊರಗೀಗ. ಏ ಕಮಲಿ ಬಾ ಇಲ್ಲಿ ಜರ ಕೆಲಸ ಮಾಡುವ. ಎಡ್ತಾನೆ ತೊಳಕ್ ಹೋಗ್ತೀವಿ. ಏನ್ ಸುದ್ದಿ, ಏನ್ ಆಟ ಆಡ್ತಿ, ಏನ್ ಸುದ್ದಿ? ಏನ್ ಮಮ್ಮಿ ಏನ್ ಹೇಳು, ನನಗ್ ಸ್ವಲ್ಪ ಕುಂದ್ರ ಕೊಡ್ತ್ಯಾ? ಬರೀ ಒದರ್ತಿ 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 ನಾನು ಏನ್ ಜನ ಆಟ ಆಡಕ್ ಬಿಡ್ತಿ, ಎದಕ್ ಬಿಡ್ತಿ? ಬರೀ ಕೆಲಸ ಕೆಲಸ. ಏನ್ ಹೇಳು ಬಂದಿನಲ್ಲ. ಏನ್ ಕೆಲಸ ನಾ ಚಂತನ ಮೂಲೆ ಹೋಗಿ ಫೋನ್ ಹಿಡ್ಕೊಂಡು ಕುಂದ್ರೋದು, ಗೇಮ್ ಆಡೋದು, ಅದು ಗೆಳತರ ಜೊತೆ ಆಟ ಆಡಕ್ ಹೋಗೋದು, ಸೈಕಲ್ ಆಡೋದು, ಇದೇ ಮಾಡಿ ಮುಂಜಾನೆ ಸುಟ್ಟಾಯ್ತು. ನಿನ್ಗೇನ್ ಕರ್ದಿನ ಕೆಲಸ ಮಾಡ್ತೇಳಿ? ಆ ಜರ ಕರೆದ್ರೆ ಸಾಕು ಬರೇ ಒದಾಡ್ತಿದ್. ಏನ್ ಕೆಲಸ ಮಾಡೋಕೆ ಬಗ್ಸ್ ಮಾಡ್ಬೇಕಂತ ಯಾ ನಿನ್ನೆಟ್ಟಿದ್ದ? ಎಲ್ಲರೂ ಹಿಂಗೆ ಮಾಡ್ತಾರೆ. ಬಾಜು ಮನೆ ಚಿಕ್ಕೊಂಡು ನೋಡು ಹೋಗು, ಎಷ್ಟು ಕೆಲಸ ಮಾಡ್ತಾವ ಏನ್ ಸುದ್ದಿ. ನೀ ಕುಂದಿರ್ತೀವಿ, ನಿನಗೆ ನಿನಗೆ ಭಾಳ ಹೆಚ್ಚು ಮಾಡಾಕತ್ತೀನಿ, ಬಾಯ್ ಭಾಳ ದೊಡ್ಡದು ಬಿಡಕತ್ತೀನಿ. ನಿಮ್ಮ ಅಪ್ಪ ಬರ್ಲಿ ಮಾಡ್ತೀನಿ ನಿನಗೆ. ನಾನ್ ಮಾಡೀನಿ ಮಮ್ಮಿ, ನಾನು ಮುಂಜಾನೆ ಸುತ್ಕಿನಿ, ಕಸ ಹುಡುಗಿನಿ, ಬಾಂಡೆ ತೊಳೆದಿನಿ, ಅವು ಬಟ್ಟೆ ಉಟ್ಟು ಕೆಲ್ಲ ಗೋಳೆ ಮಾಡಿ ಇಟ್ಟಿನಿ, ಒಗಿಬೇಕಂತ ಮಾಡೀನಿ. ಚಾ ಕುಂದ್ರಬಾರ್ದೆ ನಾನು ಬಿ ನಮ್ಮ ಗೆಳತಿ ಜೊತೆ ಆಡ್ಬಾರ್ದೇನು, ಹೊರಗೂ ಹೋಗ್ಬಾರ್ದೆ ನಾನು? ಬರೀ ನಿಮಗೆ ದೊಡ್ಡವ್ರ ಕೆಲಸ ಮಾಡ್ಬೇಕೇನು? ನಾವು ಜರ ಆಡ್ಬೇಕು, ಕೆಲಸ ಮಾಡಿ ಕುಂದ್ರಬಾರ್ದು. ನನಗರ ನಾ ನನಗೂ ಸಾಕೇ ಅದ. ಏನ್ ಕೆಲಸ ಮಾಡಿದ? ಕಸ ಬಾಂಡೆ ದೊಡ್ಡದೆ ನಿನಗ? ಬಾಜು ಮನೆ ಹುಡುಗಿಯರೆಲ್ಲ ರೊಟ್ಟಿ ಮಾಡೋದ್ ಕಲ್ತಾರ, ಬಾಂಡೆ ಎಷ್ಟು ಚಂದ ಚೊಚ್ಚಿ ಚೊಚ್ಚಿ ತೊಳೆದಿಡ್ತಾರ, ಪೂರಾ ಮನಿ ಪೂರಾ ಚೊಚ್ಚಿ ಮಾಡಿ ಇಡ್ಲಕತ್ತಾರ. ಮುಂಜೆ ಎಂಟು ಕೆಲಸ ಮುಗಿಸ್ಕೊತಾರ. ನಿನ್ನಂಗೆ ಅವರು ಬರೀ ಮನೆ ಕೂತ ಬರೀ ಸಾಲಿಗೆ ಓದೋದು ಇಟ್ಟೆ ಮಾಡ್ಯಾರ. ಕಸ ಇಟ್ಟೆ ಹುಡುಗಿಯರನು ನೋಡೋ, ಇಡೀ ಮನಿ ಸ್ವಚ್ಛ ಮಾಡ್ಕೋತಾರ, ಇಡೀ ಮನಿ ಎಲ್ಲ ಅಡಿಗೆ ಮಾಡಿ ಹಾಕ್ಲಕತ್ತಾರ. ಒಂದಿನಾರೇ ಮಾಡಿದೇನು ಹಂಗ? ಹೇಳ್ಬೇಡ ಮಮ್ಮಿ ನನಗೆ. ಬಾಜು ಮನೆಯವ್ರದ್ದು, ಸುತ್ತಮುತ್ತ ಮನೆಯವ್ರದ್ದು, ಅವ್ರದ್ದು ಇವ್ರದ್ದು, ಯಾಕೆ ಎಲ್ಲರೂ ಒಂದೇ ಥರ ಇರ್ತಾರೆ ಏನ್ ಮಮ್ಮಿ? ಸೇಮ್ ಸೇಮ್ ಇರ್ತಾರೆ ಏನ್ ಮಮ್ಮಿ? ನನ್ನ ಕೈಲೇ ಮಾಡೋದಾಗಲ್ಲ ಮಮ್ಮಿ, ನಾ ಏಟ್ ಮಾಡ್ತೀನಿ ಅಟ್ಟೆ ಮಮ್ಮಿ, ನಂಗೆ ಗೊತ್ತಿಲ್ಲ ಮಮ್ಮಿ. ನನಗೆ ಸಾಕು ಸಾಕೈತವ ಇದ್ರ ಕಲ ಶೆಟ್ಟಿಲಿ ವೇದಿಕೆ ಹೋಗ ಹೋಗು. ಆ ಒಡ್ರ ಮಂದಿ ನೋಡ, ಇವ ಚುಕ್ಕಳು ಸಾಲಿಗೆ ಹೋತಾವ, ಎಂಟೆಂಟು ಬಟ್ಟಿ ಹೋಗುದು, ಕಸ ಮುಸುರಿ ಬಾಂಡೆ ಅನ್ನೋದು ಬೇಡ. ಇಟ್ಟು ಅಡಿಗೆ ಮುಗಿಸ್ಕೊಂಡು ಸಾಲಿ ಸೂಟಿ ಬಿದ್ರ ಹೊಲಕ್ಕೂ ಹೋತಾವ, ಕೆಲ್ಸಕ್ಕೂ ಹೋತಾವ, ಸಾಲಿಗೆ ಪೀಸ್ ಮಾಡ್ಕೋತಾವ. ಇದು ಅದವ ನಮ್ಮ ಮನ್ಯಾಗ. ಆ ಕಡೆ ಇವಾಗ ಸ್ವಲ್ಪ ಒಂದೇ ಮಗಳೈತೆ, ಭಾಳ ಮುದ್ದು ಮಾಡಿ ಸಾಕನ ಇಟ್ಟು ದಿಮಾಕ್ ಮಾಡಕತ್ತಾಳ ಈಕಿ. ಈಕಿಗೆ ಹೋಗಿ ಎಲ್ರೇ ಬಡ್ತಾಗ ಬಡ್ದು ಕೆಲ್ಸಕ್ಕೆ ಹಚ್ಬೇಕು ಅಂದ್ರೆ ಅರಿವು ಆಗ್ತದೆ ಅದಕ್ಕ. ಪಾಪತಿ ಹಾಕಿಸಿದ್ರ ಒಂದೇ ಹೆಣ್ಣಲ್ಲ, ಅದಕ್ಕೆ ಇಟ್ಟು ಮಾಡಕತ್ತಾಳ ಈಕಿ. ಮಾಡ್ಬೇಕು ಈಕಿಗೆ ಮೊದಲು ಇದಕ್ಕೆ ರಪ್ಪಗೆ ಮಾಡ್ಬೇಕು. ಇದಕ್ಕೆ ಬಾ ಭಾಳ ಸಲಿಗೆ ಕೊಟ್ಟಾನ ಇದಕ್ಕ. ಮಮ್ಮಿ ನಿನಗೇನಾಯ್ತು ಈಗ? ಇಟ್ಟಾಗ ನನ್ನ ಮ್ಯಾಗ ಒದರಾಡಕತ್ತೀವಿ. ನಾ ಏನ್ ಮಾಡಿ ಇಟ್ಟು ಮಾಡ್ತೈತಿ? ಯಾ ಕೆಲಸ ಮಾಡಿದಲ್ಲ ನೋದು ಅಂದ್ರೆ ಪಪ್ಪ ಹೇಳ್ತೀನಿ, ಬಯಸ್ತೀನಿ ಹೇಳು, ನಾನು ಅನ್ಸ್ತೀನಿ ಏನು ನಾನೇ ಹೇಳ್ತೀನಿ ಪಪ್ಪಾಗ. ಇಲ್ಲಿ ಪಪ್ಪ ಮಮ್ಮಿನೇ ಎಟ್ಟು ನನ್ಗೆ ನನಗೆ ಕೆಲಸ ಮಾಡಕಂತ ಅಂತಾಳ, ಏನು ಮಾಡக்கூಡಲ್ಲ ನನಗೆ, ಸುಮ್ ಕುಂದ್ರಗೊಡಲ್ಲ, ಒಂದು ಐದು ನಿಮಿಷ ರೆಸ್ಟ್ ಮಾಡಕೊಡಲ್ಲ, ಏನು ಮಾಡಕೊಡಲ್ಲ. ನಾ ಏನು ಮಾಡ್ಲಿ? ಆಗಲ್ಲ ನೋಡು ಮಮ್ಮಿ, ಸಿಟ್ಟು ತರ್ಸ್ಕೊತ ನೋಡ, ಮನೆ ಬಿಟ್ಟು ಹೋಗ್ಬಿಡ್ತೀನಿ ಮಮ್ಮಿ, ನನಗೆ ಸಾಕಾಯದ. ಏನು ಏನ್ ಕೆಲಸ ಮಾಡಿ ನೀನು? ಹಾ ಹೋಗು ಹೋಗೀಗ ಸಿದ್ಧ ಹೋಗಿ ಸಿಂದ್ರ ಅಲ್ಲಿ ಇಟ್ಟು ಬಟ್ಟಿ ಒಗೆದು ಮನಿ ಕಸ ಹುಡುಗಿ ಸ್ವಚ್ಛ ಮಾಡಿ ಮನಿ ತೊಳೆದು ಅಡಿಗೆ ರೆಡಿ ಮಾಡಿ ಮಾಡ್ತೀನಿ ನಿನಗೆ. ಇಟ್ಟು ಸುಮ್ಮ ಪಾಪತೆ ಹೋಲ್ ಬಿಟ್ಟಿದೆ ತಡ ಇಟ್ಟು ದೊಡ್ಡದಾಗಿದೆ ನಿನ್ನ ಬಾಯಿ ಇಟ್ಟು ಮಾತಾಡ್ತೀನಿ. ಉಟ್ಟು ತರಕಾರಿ ಕಟ್ ಮಾಡಕತ್ತೀನಿ, ಉಟ್ಟು ಅಡಿಗೆ ಮಾಡ್ಕೊಳತ್ತೀನಿ, ತರಕಾರಿ ಅಟ್ಟೆ ಕಟ್ ಮಾಡ್ತೀನ. ಈಗ ಸಿದ್ಧ ಅಡಿಗೆ ಮುಗಿಸ್ಬೇಕು ನೀ. ಕಸ ಹುಡುಗಿ ಬಾಂಡೆ ತೊಳೆದು ಬಟ್ಟಿ ಒಗೆದು ಮನಿ ವರ್ಷ ಅಡಿಗೆ ಮಾಡಿ ಮಾಡ್ತೀನಿ ನಿನಗೆ. ಸುಮ್ಮ ತಿಳ್ಕೊಂಡೆ ನಿನ್ನ ಅಡಿಗೆ ಮಾಡೋದು. ಮಕ್ಳು ಯಾಕೆ ಬೇಕಾ ಇಂತ ಇದ್ರೆ? ಹೋಗು ಹೋಗು, ಗಪ್ಪಾಗಿ ಹೋಗೀಗ. ಇಟ್ ಮಾಡ್ತಿಲ್ಲ ಮಮ್ಮಿ, ನೀ ಪಪ್ಪ ಇಲ್ಲದಕ್ಕೆ ನನ್ನ ಮ್ಯಾಗ ಇಟ್ಟು ತೋರ್ಸ್ಲಿಕತ್ತಿಯಲ್ಲ. ಇರ್ಲಿ, ಪಪ್ಪ ಬಂದಾಗ ನಾನೇ ನಿನಗೆ ಓಡಿಸಿರ್ತೀನಿ ಮಮ್ಮಿ. ಪಪ್ಪ ನಾನು ಹುಟ್ಟು ಕೆಲಸ ಮಾಡಿಸ್ತಾಳೆ, ಇಕ್ಕಿ ಹೊಡಿತಿ ಹೊಡಿಲಿಕ್ಕೆ ಬರ್ತಾಳ ಮಮ್ಮಿ ಅಂತ ಎಲ್ಲ ಹೇಳ್ತೀನಿ ನೋಡಕತ್. ನಾ ಪಪ್ಪ ಬರ್ಲಿ ನೀನು ಮಾಡಿಸ್ತೀನಿ ನಿನಗೆ, ನಾನೇ ನಿನಗೆ ಬಯಸಿರ್ತೀನಿ ನೋಡಕತ್ ಮಮ್ಮಿ. ಕಮಲಾ, ಕಮಲಿ, ಏನ್ ಮಾಡತ್ತಿ ಕಮಲಿ? ಬಂದ್ ನೋಡವ ನಿಮ್ಗೆ ಹೇಳ್ತಿ ಹೋರಿ ಆಟಕ್ಕೋರ. ಆಕಿನೂ ಕೆಲಸ ಇಲ್ಲ, ನಿನಗೂ ಕೆಲಸ ಬಗ್ಸಿಲ್ಲ. ಹೋರಿ ಈಗ ನೋಡಮ್, ಒಂದೇ ಹೋದಲ್ಲ ಅದ ನಿನಗ. ಹೋಗು ಸಿದ್ಧ ಹುಟ್ಟು ಕೆಲಸ ಮಾಡಿ ಹೋಗ್ ನೀ ಆಟಕ್ಕೆ ಹೋಗು. ಎಡತನ ಬೇಕಾದ್ರೆ ಆಟಕ್ಕೆ ಹೋಗು ನೀ, ಕೆಲಸ ಮುಗಿಸಿ ಹೋಗು. ಬಂದ್ರೆ ಆಕಿನೂ ಹೇಳು, ಅಂದೆ ಕೆಲಸ ಮುಗಿಸೇ ಹೋಗ್ಬೇಕು ನೀ. ಬಂದೇನೋ ನೀನು? ನಿಂದೇನು ಕೆಲಸ ಇಲ್ಲ, ಆಕಿಂದೇನು ಕೆಲಸ ಇಲ್ಲ ತಿಳ್ಕೊಂಡೇನು? ಹೋಗು ಕೆಲಸ ಮಾಡೋ ಮನೆಯಾಗ ಆಕಿನ ಎಲ್ಲ ಕೆಲಸ ಮುಗಿಸಿ ಬಂದು ಆಟ ಮಾಡ್ತಾಳೆ ಬೇಕಾದ್ರೆ. ಹೋರಿ ಬಂದ್ರು, ಏನು ಕೆಲಸ ಇಲ್ಲ ಬಗ್ಸಿಲ್ಲ, ಆಟಕ್ಕೆ ಹೋಗ್ತಾರ ಆಟಕ್ಕೆ ಅವರು. ಇಲ್ಲ ಆಂಟಿ, ನಾ ಎಲ್ಲ ಕಸ ಹುಡುಗಿ ಬಾಂಡೆ ತೊಳೆದು ಮನಿ ಒರೆಸಿ ಮಮ್ಮಿಗೆ ಅಡುಗೆಗೆಲ್ಲ ಹೆಲ್ಪ್ ಮಾಡಿ ಬಂದಿನ ಆಂಟಿ. ಇವಾಗೆಲ್ಲ ಆಟ ಮುಗಿಸ್ಕೊಂಡು ಹೋಗಿ ಮಮ್ಮಿಗೆ ಆಮೇಲೆ ಬಾಂಡೆ ತೊಳೆಯೋಕೆಲ್ಲ ಹೆಲ್ಪ್ ಮಾಡ್ತೀನಿ ಆಂಟಿ. ಸುಮ್ ಸುಮ್ಮನೆ ನೀ ಏನು ಗೊತ್ತಿಲ್ಲ ಅದೇ ಬೈಬೇಡ ಆಂಟಿ. ಹೋಗು ನೋಡು ಜರ ಹ್ಯಾಂಗ್ ಕೆಲಸ ಮಾಡಿ ಬಂದ ಆಕಿ. ಓ ನೀನು ಕೆಲ್ಲ ಇಟ್ಟ ಅಂತಿದ್ದ ಹೋಗು. ಹ್ಯಾಂಗ ಮುಸುರಿ ನೋಡಿದ್ರದು. ಇಂಥ ಮಕ್ಳು ಎದಕ್ ಬೇಕೇವ ನೋಡಲಿ. ಯಾಕಿನ ಯಾಕಿನ ನೋಡಿ ನಿಂಗೆ ಗೆಳತಿ ನೋಡಿ ಎಲ್ಲ ಕೆಲಸ ಮಾಡ್ತಾ ಆತ, ನಿನಗೇನಾಗ್ಯದ? ಮಾಡಿಸ್ ಮಾರಕ್ ನಾವ್ ಕೇಶಿಂದ್ರ. ಹೋಗು ಮತ್ತೆ ಅಳತ ಅಳಮುರ್ಕಿ ಮಾಡ್ಕ ಮಾತೆ ಮಾಡ ಮಾರೇ ಮಾಡ್ಕೊಂಡು ಕೇಶಿಂದ್ರ. ಹೋಗು ಕೆಲಸ ಮುಗ್ಸೋಗು. ಹಂಗ ನೋಡೇವ ಇದು ಕೊಡಿ ಇಂಥದಕ್ಕೆಲ್ಲ ನಾ ಮಾಡ್ಬೇಕು ನೀವ. ಇದಕ್ಕ ಜಲ್ದಿ ಹಂಪರಿಬೇಕು ಕಡೆ ಮುಂದೆ ಅಲ್ಲಿ ಮಗ ಹತ್ತೆ ಮುಗಿಲಿ ಮಾಡ್ತೀನಿ. ಬರ್ತಾ ಕೂಡ ಹುಟ್ಟು ಕೆಲಸ ಮಾಡ್ಕೇಸ ಹಚ್ಕೊಡ್ಬೇಕು ಇಂಥವಕ್ಕೆಲ್ಲ. ಕಮಲಿ, ನಾ ಹೋಗ್ತೀನಿ ಕಮಲಿ. ನಾ ಆ ಜ್ಯೋತಿ ವೀಣಾ ಜೊತೆ ಆಡ್ತೀನಿ ಕಮಲಿ, ನೀ ಆಮೇಲೆ ಬಾ ಕಮಲಿ. ಬಂದ್ರು ನೋಡು, ಬಂದಕ್ಕೆ ಬೆಂಕಿ ಹಚ್ಚ ಹೊಂಟಾಳ. ಹ್ಞೂ ಮಾಡ್ತೀನಿ ಈಕಿಗೆ, ಆಮೇಲೆ ಹೋಗಿ ಆಟಕ್ಕೆ ಮಾಡ್ತೀನಿ ಈಕಿ. ಮೊದಲು ಕೆಲಸ ಮುಗಿಸ್ಕೊಳಕ್ಕೆ ಬಡ ಬಡ ಮುಗಿಸ್ಕೊಳಕ್ಕೆ ಹೋಗ್ತೀನಿ, ಬಂದ್ಕೆ ಮಾಡ್ತೀನಿ. ಆಮೇಲೆ ಮಮ್ಮಿ ಪಪ್ಪ ಕಡೆ ಮಾಡಿಸ್ತೀನಿ. ಹೋಗಿ ಏನು ಮುಸುರಿ ನೋಡ್ತೀವಿ, ಹೋಗು ಕೆಲಸ ಮಾಡ್ಕೆ ಹೋಗಿ ಆಟಕ್ಕೆ ಹೋಗು ಆಮೇಲೆ. ಹ್ಞೂ ಮಮ್ಮಿ ಹೋಗ್ತೀನಿ ನಾನು. ನಂದೊಂದು ಜನ ನೋಡು, ಸುಮ್ ಸುಮ್ಮನೆ ನಮ್ಮ ಮಮ್ಮಿ ಕೈಯಿಂದ ಬಯಸ್ಕೋಬೇಕು. ಏನೋ ಓಡಾಡಕತ್ತೀಯಲ್ಲ, ಹೋಗು ಕೆಲಸ ಮುಗಿಸ್ಕೊಂಡ್ ಬಾ. ಇವ ಈ ಚುಕ್ಕೊಳಗಂತೂ ಬೈಯತನ ಬುದ್ಧಿನೇ ಬರ್ಲಿವ. ಬೈದು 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 ಕೆಲಸ ಮಾಡಿಸ್ಕೋಬೇಕು. ಇಟ್ಟು ಕೆಲಸ ಮಾಡತ್ ಹೇಳಕ್ಕೆ ಇಟ್ಟು ಬೈಬೇಕಾಯ್ತು ನೋಡಿ, ಇಟ್ಟು ಒದಾಡ್ಬೇಕಾಯ್ತು ಪಾಪ. ಎಟ್ಟು ಬೈದನ ಏನೋ ಪೋರಿ. ಇಟ್ಟು ಅಡಿಗೆ ಎಲ್ಲ ಪಡಿಗೆ ಎಲ್ಲ ನಾನೇ ಮಾಡ್ಕೋತೀನಿ ಪಾಪ. ಸಂಸಾರ ಇಟ್ಟು ಮಾಡಿ ಸಾಕು ಪೋರಿ. ಇವ ಇನ್ನ ಕೆಲಸ ಭಾಳ ದೇವ ಮಾಡ್ಕೋಬೇಕು.